ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇರುವುದು Janara Koogu ನ್ಯೂಸ್. ನಾನು ನಿಮ್ಮ ಪುಷ್ಪಾ ಮುರುಗೇಶ್ ಜಿ. ಮಾದಿಗ ಸಮಾಜಕ್ಕೆ ಒಳ ಮೀಸಲಾತಿ ಜಾರಿಗೆ ಆಗ್ರಹಿಸಿ ಮಾದಿಗ ಮೀಸಲಾತಿ ಹೋರಾಟ ಸಮಿತಿ ನೇತೃತ್ವದಲ್ಲಿ ಸೋಮವಾರ ಕೂಡಲ ಸಂಗಮದಿಂದ ಆಗಮಿಸಿದ್ದ ಪಾದಯಾತ್ರೆ ಮುದ್ದೇಬಿಹಾಳ ನಗರದ ಅಂಬೇಡ್ಕರ್ ವೃತ್ತಕ್ಕೆ ಆಗಮಿಸಿತು. ಅಲ್ಲಿಂದ ನೇರವಾಗಿ ಶಾಸಕರ ಮನೆಗೆ ಮುತ್ತಿಗೆ ಹಾಕಲು ಹೊರಟಿದ್ದ ಹೋರಾಟಗಾರರನ್ನು ಪಟ್ಟಣದ ಹೇಮರೆಡ್ಡಿ ಮಲ್ಲಮ್ಮ ವೃತ್ತದಲ್ಲಿ ಪೊಲೀಸರು ತಡೆದು ನಿಲ್ಲಿಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ವಕೀಲ ಕೆಬಿ ದೊಡಮನಿ, ಹರೀಶ್ ನಾಟಿಕಾರ್ ಅವರು ವಿಧಾನಸಭಾ ಚುನಾವಣೆಯಲ್ಲಿ ಮತ ಕೇಳಲು ದಲಿತ ಸಮಾಜದ ಕೇರಿಗಳಿಗೆ ಬಂದಾಗ ಒಳ ಮೀಸಲಾತಿ ಬಗ್ಗೆ ಧ್ವನಿ ಎತ್ತುವ ಭರವಸೆ ಕೊಟ್ಟಿದ್ದ ಶಾಸಕರು ಈಗ ಸುಮ್ಮನಾಗಿದ್ದಾರೆ. ಅವರಿಗೆ ಎಚ್ಚರಿಸಲು ಹಾಗೂ ನಮ್ಮ ಬೇಡಿಕೆಯ ಬಗ್ಗೆ ಅಧಿವೇಶನದಲ್ಲಿ ಸರ್ಕಾರದ ಗಮನ ಸೆಳೆಯುವಂತೆ ನಾವು ಒತ್ತಾಯಿಸಲು ಈ ಹೋರಾಟ ಹಮ್ಮಿಕೊಂಡಿದ್ದೆವು. ಆದರೆ ಪೊಲೀಸರು ನಮ್ಮ ಹೋರಾಟವನ್ನು ಪೊಲೀಸರ ಮೂಲಕ ತಡೆಯುವ ಪ್ರಯತ್ನ ಮಾಡಲಾಗಿದೆ ಎಂದು ದೂರಿದರು.
ಸಂವಿಧಾನಬದ್ಧವಾಗಿ ನಮ್ಮ ಹಕ್ಕನ್ನು ಕೇಳ್ತಾ ಇದ್ದೀವಿ ನಾವು. ಇಂಥ ಬ್ಯಾರಿಕೇಡ್ಗಳು ಬಾಬಾ ಸಾಹೇಬ್ ಅಂಬೇಡ್ಕರ್ ಎಷ್ಟೋ ನೋಡಿದ್ದಾರೆ. ಆ ಸಂವಿಧಾನಬದ್ಧವಾಗಿ ಇಂಥ ಬ್ಯಾರಿಕೇಡ್ಗಳು ತಡೆಯುವ ಶಕ್ತಿ ಈ ಸಂವಿಧಾನಕ್ಕಿದೆ. ಆ ಸಂವಿಧಾನ ಶಕ್ತಿ ಈ ಜನರ ಮತದಾನದಲ್ಲಿದೆ. ಅದಕ್ಕಾಗಿ ನಾವು ಇವತ್ತು ಕೇವಲ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಂತ ಸಂವಿಧಾನದ ಮೀಸಲಾತಿ ಹಕ್ಕನ್ನು ಕೇಳ್ತಾ ಇದ್ದೀವಿ ನಾವು. ನಾವು ಯಾವುದೇ ಜಾತಿ ಧರ್ಮದವರನ್ನು ನಾವು ಹೇಳ್ತಾ ಇಲ್ಲ. ಯಾರ ಹಕ್ಕನ್ನು ಕಸ್ಕೊಳ್ಳುವ ಸಲುವಾಗಿ ನಮ್ಮ ಹೋರಾಟ ಇಲ್ಲ. ನಾವು ನಮ್ಮ ಸಾಮಾಜಿಕ ಅನುಗುಣವಾಗಿ, ನಮ್ಮ ಜನಸಂಖ್ಯೆಗೆ ಅನುಗುಣವಾಗಿ ನಮಗೆ ಮೀಸಲಾತಿ ಕೊಡಕ್ಕೆ ನಾವು ಕೇಳ್ತಾ ಇದ್ದೀವಿ ಬಂಧುಗಳೇ. ಇವತ್ತು ಏನು ಸನ್ಮಾನ್ಯ ಮುಖ್ಯಮಂತ್ರಿಯವರು 28-10-2024ರಂದು ಏನು ಕ್ಯಾಬಿನೆಟ್ ಒಂದು ಸಭೆಯಲ್ಲಿ ಇವತ್ತು ಏನು ಒಂದು ಹೈಕೋರ್ಟಿನ ನಿವೃತ್ತ ನ್ಯಾಯಾಧೀಶರನ್ನು ನೇಮಕ ಮಾಡಿ ನಾನು
ಮುಖಂಡ ಡಿಬಿ ಮುದೂರು ನೇತೃತ್ವ ವಹಿಸಿದ್ದ ಬಸವರಾಜ್ ಪೂಜಾರಿ ಮಾತನಾಡಿ, ಒಳ ಮೀಸಲಾತಿ ಸೌಲಭ್ಯದ ಬೇಡಿಕೆ 30 ವರ್ಷಗಳಿಂದ ಇದ್ದರೂ ಆಳುವ ಸರ್ಕಾರಗಳು ಜಾರಿಗೊಳಿಸುವ ಇಚ್ಛಾಶಕ್ತಿ ತೋರಿಸುತ್ತಿಲ್ಲ. ಶೋಷಿತ ಸಮುದಾಯಗಳ ಪರ ಕಾಂಗ್ರೆಸ್ ಸರ್ಕಾರ ನಿಲ್ಲಬೇಕು ಎಂದು ಆಗ್ರಹಿಸಿದರು. ಹೋರಾಟಗಾರರಾದ ಸಿಜಿ ವಿಜಯಕರ್, ಕೆಎಂ ರಿಸಾಲ್ದಾರ್, ಶೇಖು ಆಲೂರ್ ಮಾತನಾಡಿದರು.
ದಲಿತ, ಅಲ್ಪಸಂಖ್ಯಾತ, ಹಿಂದುಳಿದ ವರ್ಗದ ಮತಗಳು ಇಲ್ಲದಿದ್ದರೆ ಅದು ಒಂದು ಪಕ್ಷ ಶವವಾಗಿ ಪರಿಣಮಿಸುತ್ತು. ಸ್ಲೈನ್ ಇದ್ದಂಗ ಅಹಿಂದ ಮತಗಳು ಕಾಂಗ್ರೆಸ್ ಪಕ್ಷಕ್ಕೆ ಸ್ಲೈನ್ ಇದ್ದಂಗ. ಸಲೈನ್ ತೆಗೆದು ಮುಗಿದೋಯ್ತು ಕತಿ. ದಯವಿಟ್ಟು ನಾನು ವೇದಿಕೆ ಪರವಾಗಿ, ಅಹಿಂದ ಸಂಘಟನೆ ಪರವಾಗಿ ನಾನು ವಿನಂತಿ ಮಾಡ್ಕೊತಾ ಇದ್ದೀನಿ. ಇವತ್ತು ಈ ಮೀಸಲಾತಿ ಇವತ್ತಿನ ಕೂಗಲ್ಲ, ಹಲವಾರು ದಶಕಗಳಿಂದ ಒಂದು ತಮ್ಮ ಬೇಡಿಕೆ ಈಡೇರಿಸಲು ವಿನಂತಿಸುತ್ತಿದ್ದಾರೆ. ಮಾನ್ಯ ಬಂಧುಗಳೇ, ನಾವು ಸರ್ಕಾರಕ್ಕೆ ಈ ಮೂಲಕ ಒತ್ತಾಯ ಮಾಡಬೇಕಾಗಿದೆ. ಇತ್ತೀಚೆಗೆ ನಡೆದ ಮೂರು ಉಪಚುನಾವಣೆಯಲ್ಲಿ ಅಹಿಂದ ಮತಗಳಿಂದಲೇ ಇವತ್ತು ಜಯಭೇರಿ ಬಾರಿಸಿದ ಕಾಂಗ್ರೆಸ್ ಸರ್ಕಾರ, ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರನ್ನ ಕೈ ಬಲಪಡಿಸಿದ ಸರ್ಕಾರ ಈ ಅಹಿಂದ ಮತಗಳು. ಅದಕ್ಕೆ ದಯವಿಟ್ಟು ಈ ಒಂದು ಅಹಿಂದ ಕೂಗನ್ನು, ಬೇಡಿಕೆಯನ್ನು ಕಾಂಗ್ರೆಸ್ ಪಕ್ಷದ ಎಲ್ಲ ಕಾರ್ಯಕರ್ತರು ಜಾತಿ ಭೇದ ಮರೆತು ಬೆಂಬಲಿಸುವುದರೊಂದಿಗೆ ಈ ಒಂದು ಬೇಡಿಕೆ ಈಡೇರಿಸಲು ಪ್ರಯತ್ನ ಪಡಬೇಕು. ಇಲ್ಲದಿದ್ದರೆ ಮುಂಬರುವ ಜಿಲ್ಲಾ ಪಂಚಾಯತ್ ಮತ್ತು ತಾಲೂಕ್ ಪಂಚಾಯತ್ ಚುನಾವಣೆಯಲ್ಲಿ ಪ್ರತಿಕೂಲ ವಾತಾವರಣ ನಿರ್ಮಾಣ ಆದರೆ ಆಶ್ಚರ್ಯ ಪಡಬೇಕಾಗಿಲ್ಲ ಮಾನ್ಯ ಬಂಧುಗಳೇ. ಯಾಕಂದ್ರೆ ದಲಿತರು ಎದ್ದೇಳಿದ್ರೆ ಈ ಸರ್ಕಾರ ಉಳಿಯುವುದಿಲ್ಲ. ಹಿಂದುಳಿದವರು, ದಲಿತರು, ಅಲ್ಪಸಂಖ್ಯಾತರು ಎದ್ದೇಳಿದರೆ ಯಾದರೆ ಈ ಸಮಾಜ ಒಂದು ಯಾವ ರೀತಿ ಒಂದು ಸಮಾಜದಲ್ಲಿ ಪರಿವರ್ತನೆ ಆಗುತ್ತೆ ಎಂಬುದು ನಿಮಗೆಲ್ಲರಿಗೂ ಗೊತ್ತಿರುವ ವಿಷಯ. ಸಮಯದ ಅಭಾವ ಬಹಳ ಆಗಿದೆ. ಮಾತಾಡಲು ಇನ್ನೂ ಸಾಕಷ್ಟು ಅವಕಾಶ ಇದೆ, ಸಾಕಷ್ಟು ವೇದಿಕೆಗಳಿದ್ದಾವೆ. ನಾನು ಮತ್ತೊಮ್ಮೆ ನಮ್ಮ
ರಮೇಶ್ ಕಂದಗನೂರು, ಶರಣು ಸರೂರ್, ಮುದುಕಪ್ಪ ಗರಸಂಗಿ, ಆನಂದ್ ದೇವೂರು, ಸಂಗಮೇಶ್ ಸರೂರ್, ವೀರೇಶ್ ಸರೂರ್, ಶ್ರೀಧರ್ ಮುದುರು, ಮುತ್ತಪ್ಪ ಅಮರ್ಗೋಳ್, ಜಗದೀಶ್ ಸರೂರ್, ಭೀಮರಾವ್ ಹುಲ್ಲೂರ್, ತಿಪ್ಪಣ್ಣ ದೊಡಮನಿ, ಪ್ರಕಾಶ್ ಸರೂರ್, ದೇವರಾಜ್ ಹಂಗರಗಿ ಮೊದಲಾದವರು ಪಾಲ್ಗೊಂಡಿದ್ದರು. ಹೇಮರೆಡ್ಡಿ ಮಲ್ಲಮ್ಮ ಸರ್ಕಲ್ಗೆ ಆಗಮಿಸಿ ತಹಸೀಲ್ದಾರ್ ಬಲರಾಮ್ ಕಟ್ಟಿಮನಿಯವರು ಮನವಿ ಪತ್ರ ಸ್ವೀಕರಿಸಿದರು. ಭಾರೀ ಭದ್ರತೆ. ಶಾಸಕರ ಮನೆಗೆ ಮುತ್ತಿಗೆ ಹಾಕುವುದಾಗಿ ಹೇಳಿದ್ದ ಹೋರಾಟಗಾರರನ್ನು ಮಧ್ಯದಲ್ಲಿಯೇ ತಡೆಯಲು ಡಿವೈಎಸ್ಪಿ ಬಲ್ಲಪ್ಪ ನಂದಗಾವಿ, ಸಿಪಿಐ ಮಲ್ಲಿಕಾರ್ಜುನ್ ತುಳಸಿಗೇರಿ, ಪಿಎಸ್ಐಗಳಾದ ಸಂಜಯ್ ತಿಪ್ಪರಡ್ಡಿ, ನಿಡಗುಂದಿ ಪಿಎಸ್ಐ ಶಿವಾನಂದ್ ಪಾಟೀಲ್, ತಾಳಿಕೋಟಿ ಪಿಎಸ್ಐ ರಾಮನಗೌಡ ಸಂಕನಾಳ್, ಅಪರಾಧ ವಿಭಾಗದ ಪಿಎಸ್ಐ ಆರ್ಎಲ್ ಮುನ್ನಾಭಾಯಿ ಸೇರಿದಂತೆ 50ಕ್ಕೂ ಹೆಚ್ಚು ಪೊಲೀಸರು ಭದ್ರತೆಯನ್ನು ಒದಗಿಸಿದ್ದರು.
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ Janara Koogu ಯೂಟ್ಯೂಬ್ ಚಾನಲ್. ಇದು ನಿಮ್ಮದೇ ಧ್ವನಿ. ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ.